ಆತ್ಮವಂದನೆ ಎಲ್ಲ ಆತ್ಮಬಂಧುಗಳಿಗೆ. ಬನ್ನಿ, ಪಿರಮಿಡ್ ಯುಗ ಪುಸ್ತಕದ ಸ್ವಾಧ್ಯಾಯವನ್ನು ನಾವು ಮುಂದುವರಿಸೋಣ. ಇದುವರೆಗೂ ಎಪಿಸೋಡ್ 6ವರೆಗೂ ಕಂಪ್ಲೀಟ್ ಆಗಿದೆ. ಈಗ ಎಪಿಸೋಡ್ 7ನಲ್ಲಿ ಶಕ್ತಿ ಬಗ್ಗೆ ನಾವು ಅರ್ಥ ಮಾಡಿಕೊಂಡು ಹಾಗೆ ಮುಂದುವರಿಯೋಣ. ಮನುಷ್ಯನಿಗೆ ಕಣ್ಣು ಪಿಳುಕಿಸುವುದರಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ಕೂ ಶಕ್ತಿಯ ಅವಶ್ಯಕತೆ ಇದೆ. ಆಳವಾದ ನಿದ್ರೆಯಲ್ಲಿ ಹಾಗೂ ಮನಸ್ಸಿನ ಶೂನ್ಯ ಸ್ಥಿತಿಯಲ್ಲಿ ಶರೀರವು ವಿಶ್ವಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ವಿಶ್ವಶಕ್ತಿಯು ಪಿರಮಿಡ್ನ ಹಲವು ಕೋನ ಹಾಗೂ ಪ್ರತಿಬಿಂಬಗಳ ಮೂಲಕ ಹಾಯ್ದು ಅದರ ಒಳಭಾಗದಲ್ಲಿ ಹರಡಿಕೊಳ್ಳುತ್ತದೆ. ಈ ರೀತಿಯಾಗಿ ವಿಶ್ವಶಕ್ತಿಯನ್ನು ಪಿರಮಿಡ್ ತನ್ನೊಳಗೆ ಕೇಂದ್ರೀಕರಿಸಿಕೊಳ್ಳುತ್ತದೆ. ಪಿರಮಿಡ್ನೊಳಗೆ ವಿಶ್ವಶಕ್ತಿಯು ಮಿಕ್ಕೆಲ್ಲ ಸ್ಥಳಗಳಿಗಿಂತಲೂ ಅತ್ಯಧಿಕವಾಗಿರುತ್ತದೆ. ಹಲವಾರು ರೀತಿಗಳಿಂದ ನಾವು ಈ ಶಕ್ತಿಯನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು. ಮೂಲ ರೂಪದಲ್ಲಿ ಜೀವನವು ಶಕ್ತಿಯ ಆಧಾರದಿಂದ ನಡೆಯುವ ಒಂದು ಪ್ರಕ್ರಿಯೆಯಾಗಿದೆ. ಜೀವನವನ್ನು ಜೀವಿಸಲು ಜೀವಿಯು ಶಕ್ತಿಯನ್ನು ಬಳಸುತ್ತದೆ ಎನ್ನುವ ಆಧಾರದ ಮೇಲೆಯೇ ಜೀವಿ ಮತ್ತು ನಿರ್ಜೀವಿಗಳ ವಿಂಗಡಣೆಯಾಗಿದೆ. ಹೆಚ್ಚಿನ ಜೀವಿಗಳು ಕೆಲವು ವಿಶೇಷ ಗುಣ, ಅದ್ವಿತೀಯ ಗುಣವತ್ತತೆಯನ್ನು ಹೊಂದಿರುತ್ತವೆ. ಜೀವನದಾಯಿನಿ ಶಕ್ತಿಗೆ ಭಾರತೀಯರು ಪ್ರಾಣ, ಚೀನಿಯರು ಕ್ಯೂಇ ಅಥವಾ ಚಿ ಹಾಗೂ ಜಾಪಾನಿಯರು ಕೀ ಎನ್ನುವ ಹೆಸರಿನಿಂದ ಕರೆದಿದ್ದಾರೆ. ಇನ್ನಿತರ 95 ವಿಭಿನ್ನ ಸಂಸ್ಕೃತಿಗಳು 95 ವಿಭಿನ್ನ ಹೆಸರು ನೀಡಿವೆ. ಪ್ರತಿಯೊಂದು ಜೈವಿಕ ಶರೀರ ಘಟಕಗಳು ತಮ್ಮದೇ ಆದ ಒಂದು ಶಕ್ತಿ ಕ್ಷೇತ್ರವನ್ನು ಪ್ರಸರಣಗೊಳಿಸುತ್ತಿರುತ್ತವೆ. ಇದಕ್ಕೆ ಪ್ರಭಾಮಂಡಲ ಎಂದು ಕರೆಯುತ್ತಾರೆ. ಈಗ ಕಿರ್ಲಿಯನ್ ಫೋಟೋಗ್ರಫಿ ತಂತ್ರಜ್ಞಾನದಿಂದ ಪ್ರಭಾಮಂಡಲವನ್ನು ಅಳತೆ ಮಾಡಬಹುದು. ಈ ಜೀವನದಾಯಿನಿ ಶಕ್ತಿಯು ಪಿರಮಿಡ್ನಲ್ಲಿ ಅತ್ಯಧಿಕವಾಗಿ ವಿಕಸಿತಗೊಳ್ಳುವುದರಿಂದ ಪಿರಮಿಡ್ಗಳಿಗೆ cosmic energy amplifiers or store houses, ವಿಶ್ವ ಪ್ರಾಣಶಕ್ತಿಯ ವರ್ಧಕಗಳು ಅಥವಾ ಉಗ್ರಾಣಗಳು ಎಂದು ಕರೆಯುತ್ತಾರೆ. ನಾವೆಲ್ಲರೂ ವಿಭಿನ್ನ ಸ್ತರದ ಶಕ್ತಿಯನ್ನು ಹೊಂದಿದ್ದೇವೆ. ನಮ್ಮ ನಮ್ಮ ಶಕ್ತಿಯ ಸ್ತರಕ್ಕೆ ಅನುಗುಣವಾಗಿ ವಿವಿಧ ರೀತಿಯ ಪ್ರಭಾಮಂಡಲವನ್ನು ಹೊಂದಿದ್ದೇವೆ. ಪಿರಮಿಡ್ನ ಅತ್ಯಧಿಕ ಪ್ರಮಾಣದ ವಿಶ್ವಶಕ್ತಿಯು ಮಾನಸಿಕ, ಭಾವನಾತ್ಮಕ ಹಾಗೂ ಶಾರೀರಿಕ ಸ್ವಾಸ್ಥ್ಯವನ್ನು ನೀಡುವ ಮೂಲಕ ನಮ್ಮ ಪ್ರಭಾಮಂಡಲವನ್ನು ವಿಸ್ತಾರಗೊಳಿಸುತ್ತದೆ. ಯಾರು ಬೇಕಾದರೂ ಪಿರಮಿಡ್ ಪ್ರವೇಶಿಸುವ ಮೊದಲು ಹಾಗೂ ನಂತರದ ತಮ್ಮ ಪ್ರಾಣಶಕ್ತಿಯ ಸ್ತರವನ್ನು ಪರೀಕ್ಷೆಗೆ ಒಳಪಡಿಸಿಕೊಂಡು ಖಾತ್ರಿ ಮಾಡಿಕೊಳ್ಳಬಹುದು. ಇನ್ನು ಪಿರಮಿಡ್ ಪ್ರಭಾವದಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ ಮಾಸ್ಟರ್ಸ್. ಅಣು ಸಂರಚನೆಯಲ್ಲಿ ಪರಿವರ್ತನೆ.
ಪಿರಮಿಡ್ನಲ್ಲಿ ಇಡಲಾದ ಭೋಜನವು ಹೊರಗೆ ಇಟ್ಟ ಭೋಜನಕ್ಕಿಂತ 2-3 ಪಟ್ಟು ಹೆಚ್ಚು ತಾಜಾ ಆಗಿರುತ್ತದೆ. ಭೋಜನದಿಂದ ಕೃತ್ರಿಮ ಸ್ವಾದವು ಇಲ್ಲವಾಗಿ ನೈಸರ್ಗಿಕ ರುಚಿ ವೃದ್ಧಿಸುತ್ತದೆ. ಖಾದ್ಯ ಪದಾರ್ಥಗಳಲ್ಲಿ ಸ್ವಾದವು ಪರಿವರ್ತನೆಯಾಗುತ್ತದೆ. ಕಟು ಹಾಗೂ ಆಮ್ಲೀಯ ಗುಣಗಳು ಕಡಿಮೆಯಾಗುತ್ತವೆ. ಈ ಪದಾರ್ಥಗಳ ಸ್ಪೆಕ್ಟ್ರೋಗ್ರಾಫಿಕ್ ಅಭ್ಯಸಿಸಿದರೆ ಈ ಪದಾರ್ಥಗಳ ಅಣು ಸಂರಚನೆಯಲ್ಲಿ ಬದಲಾವಣೆಯಾಗಿರುವುದು ಕಂಡುಬರುತ್ತದೆ. ಪಿರಮಿಡ್ ನಿರ್ಜಲೀಕರಣ ಮತ್ತು ಮಮ್ಮೀಕರಣಗೊಳಿಸುತ್ತದೆ. ಆಕಾರವು ಊದಿಕೊಳ್ಳದಂತೆ ನೋಡಿಕೊಳ್ಳುತ್ತದೆ. ಸೂಕ್ಷ್ಮ ಜೀವಿಗಳ ವಿಕಾಸವು ಕಡಿಮೆಯಾಗುತ್ತದೆಯಲ್ಲದೆ ಅವುಗಳ ಮೇಲೆ ಪೂರ್ಣ ನಿಯಂತ್ರಣವೂ ದೊರೆಯುತ್ತದೆ. 15 ದಿನಗಳವರೆಗೆ ಪಿರಮಿಡ್ ಶಕ್ತಿ ಬಳಸಿದವರಲ್ಲಿ ಪ್ರಭಾಮಂಡಲವು ಹೊಳಪುಗೊಂಡುದಲ್ಲದೆ ವಿಸ್ತಾರವಾಗಿರುವುದು ಕೀರ್ಲಿಯಾನ್ ಫೋಟೋಗಳ ಮೂಲಕ ತಿಳಿದು ಬಂದಿದೆ ಮಾಸ್ಟರ್ಸ್. ವಾತಾವರಣದಲ್ಲಿ ಪಿರಮಿಡ್ ಪ್ರಭಾವ. ಒಂದು ಪಿರಮಿಡ್ ಮನೆಯಲ್ಲಿ ಇರುವವರು, ಆ ಭವನದೊಳಗೆ ಕೆಲಸ ಮಾಡುವವರು, ಧ್ಯಾನ ಮಾಡುವವರು ಅಥವಾ ಮಲಗಿರುವವರು ತಕ್ಷಣವೇ ಸೂಚನಾತ್ಮಕ ಪ್ರಕ್ರಿಯೆಗಳ ಅನುಭವಗಳನ್ನು ಹೊಂದಿದ್ದಾರೆ. ಶರೀರದೊಳಗಿರುವ ವಿಷಕಾರಿ ಪದಾರ್ಥಗಳ ಪ್ರಮಾಣದಲ್ಲಿ ಬಹುಪಾಲು ಕಡಿಮೆಯಾಗಿರುವುದು ಅಧ್ಯಯನದಿಂದ ತಿಳಿದುಬಂದಿದೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಪಿರಮಿಡ್ ಶಕ್ತಿಯ ಬಗ್ಗೆ ಈ ಪುಸ್ತಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಮಾಸ್ಟರ್ಸ್. ಹಾಗೆ ನಾವು ಮುಂದುವರಿದರೆ ಪಿರಮಿಡ್ ಧ್ಯಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪಿರಮಿಡ್ನೊಳಗೆ ಅಥವಾ ಪಿರಮಿಡ್ ಕೆಳಗೆ ಕುಳಿತುಕೊಂಡು ಪಿರಮಿಡ್ ಆಶ್ರಯದಿಂದ ಮಾಡುವ ಧ್ಯಾನವನ್ನು ಪಿರಮಿಡ್ ಧ್ಯಾನ ಎನ್ನುವರು. ಪಿರಮಿಡ್ನಲ್ಲಿ ಮಾಡಿದ ಧ್ಯಾನವು 3 ಪಟ್ಟು ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಪಿರಮಿಡ್ ಶಿಖರ ಭಾಗದಿಂದ ಹರಿದು ಬರುವ ವಿಶ್ವಮಯ ಪ್ರಾಣಶಕ್ತಿಯು ಸಮದ್ವಿಬಾಹು ತ್ರಿಭುಜಗಳ 4 ಕೋಣಗಳನ್ನು ತಲುಪಿ ಅಲ್ಲಿಂದ 1/3 ಎತ್ತರದ ಕಿಂಗ್ಸ್ ಚೇಂಬರ್ ಭಾಗದಲ್ಲಿ ಅತ್ಯಧಿಕವಾಗಿ ಸಘನಗೊಳ್ಳುತ್ತದೆ. ಆತ್ಮವು ಶಕ್ತಿ, ಜ್ಞಾನ ಹಾಗೂ ಚೈತನ್ಯ ಪ್ರಜ್ಞೆಯ ಸಂಗಮವಾಗಿದೆ. ಅಂದರೆ ಆತ್ಮವು ಎನರ್ಜಿ ಅಂದರೆ ಶಕ್ತಿ, ವಿಸ್ಡಮ್ ಅಂದರೆ ಜ್ಞಾನ ಹಾಗೂ ಕಾನ್ಷಿಯಸ್ನೆಸ್ ಅಂದರೆ ಚೈತನ್ಯ ಪ್ರಜ್ಞೆಯ ಸಂಗಮವಾಗಿದೆ ಮಾಸ್ಟರ್ಸ್. ಜ್ಞಾನವು ಚೇತನದ ಕ್ರಿಯೆಯಾಗಿದೆ. ಹೆಚ್ಚಿನ ಶಕ್ತಿಯನ್ನು ಹೊಂದುವುದರಿಂದ ಚೈತನ್ಯವು ವಿಸ್ತಾರಗೊಳ್ಳುತ್ತದೆ. ಹೆಚ್ಚಿನ ಶಕ್ತಿಯನ್ನು ಹೊಂದಲು ಹಾಗೂ ಆಂತರಿಕ ಶಕ್ತಿಗಳನ್ನು ಜಾಗೃತಗೊಳಿಸಿಕೊಳ್ಳಲು ಪಿರಮಿಡ್ ಧ್ಯಾನವು ರಾಜಮಾರ್ಗವಾಗಿದೆ. ಪಿರಮಿಡ್ ಧ್ಯಾನದಿಂದ ಎಷ್ಟೋ ಜನರಿಗೆ ಮಾನಸಿಕ ಪ್ರಶಾಂತತೆ, ಆರೋಗ್ಯಗಳಿಂದ ಹಿಡಿದು ಪರಮಾನಂದದ ಅನುಭೂತಿಯವರೆಗೂ ಅನುಭವಗಳಾಗಿವೆ ಮಾಸ್ಟರ್ಸ್.
ಅತ್ಯದ್ಭುತವಾಗಿ ಪಿರಮಿಡ್ ಧ್ಯಾನದ ಬಗ್ಗೆ ಕೂಡ ಈ ಪುಸ್ತಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಾವು ಮುಂದೆ ನೋಡೋದಾದರೆ ಪಿರಮಿಡ್ ಶಕ್ತಿಯ ಬಗ್ಗೆ ತಿಳಿಸ್ತಿದ್ದಾರೆ. ಪಿರಮಿಡ್ ಶಕ್ತಿಯಿಂದ ಸಕಾರಾತ್ಮಕ ಶಕ್ತಿಯು ವೃದ್ಧಿಯಾಗುತ್ತದೆ. ಅದು ಶಕ್ತಿಯ ಸೆಲೆಯಾಗಿದೆ ಮತ್ತು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಯನ್ನು ತಡೆಯಲು ಸಮರ್ಥವಾಗಿದೆ. ಸಕಾರಾತ್ಮಕ ಶಕ್ತಿಯನ್ನು ವೃದ್ಧಿಗೊಳಿಸುವುದಲ್ಲದೆ ಅದನ್ನು ಸಮತೋಲನದಲ್ಲಿ ಇಡಲು ಬಹಳ ಸಹಕಾರಿಯಾಗಿದೆ ಪಿರಮಿಡ್ ಶಕ್ತಿ. ವಿದ್ಯಾರ್ಥಿಗಳಿಗೆ ವಿಶೇಷ ಲಾಭ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದೇನು ನೋಡೋಣ ಬನ್ನಿ ಮಾಸ್ಟರ್ಸ್. ಪಿರಮಿಡ್ ಶಕ್ತಿಯ ನಿಯಮಿತ ಪ್ರಯೋಗದಿಂದ ವಿದ್ಯಾರ್ಥಿಗಳು ಏಕಾಗ್ರತೆ ಹಾಗೂ ಸ್ಮರಣ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಪಿರಮಿಡ್ ಶಕ್ತಿಯ ನಿಯಮಿತ ಪ್ರಯೋಗದಿಂದ ಮಾನಸಿಕ ಒತ್ತಡಗಳಿಂದ ಮುಕ್ತರಾಗಿ ಉಲ್ಲಾಸದಿಂದ ಇರಲು ಸಾಧ್ಯವಾಗುತ್ತದೆ. ಇನ್ನು ಸಂರಕ್ಷಣೆಯ ಬಗ್ಗೆ ನೋಡೋದಾದರೆ, ಪಿರಮಿಡ್ನ ಸಂರಕ್ಷಣಾ ತತ್ವದ ಗುಣದಿಂದಾಗಿ ಅದರೊಳಗೆ ಇಟ್ಟಿರುವ ಖಾದ್ಯ ಪದಾರ್ಥಗಳಷ್ಟೇ ಅಲ್ಲದೆ ಧ್ಯಾನ ಮಾಡುವವರ ದೇಹವು ತಾಜಾತನದಿಂದ ಕೂಡಿದ್ದು ಪ್ರಸನ್ನ ಹಾಗೂ ಅಷ್ಟೇ ಪ್ರಶಾಂತ ಚಿತ್ತವುಳ್ಳವರಾಗಿರುತ್ತಾರೆ. ಪಿರಮಿಡ್ನೊಳಗೆ ಕೇವಲ ಬ್ಲೇಡ್ ಚಾಕುಗಳಷ್ಟೇ ಅಲ್ಲದೆ ಧ್ಯಾನ ಮಾಡುವವರ ಬುದ್ಧಿಯೂ ಕೂಡ ತೀಕ್ಷ್ಣಗೊಳ್ಳುತ್ತದೆ. ಪಿರಮಿಡ್ ಧ್ಯಾನದಿಂದ ತೀಕ್ಷ್ಣಮತಿಗಳಾಗುವುದರಲ್ಲಿ ಸಂಶಯವೇ ಇಲ್ಲ ಮಾಸ್ಟರ್ಸ್. ರೋಗ ಗುಣಪಡಿಸುವಿಕೆ. ಪಿರಮಿಡ್ನ ರೋಗ ಗುಣಪಡಿಸುವ ಶಕ್ತಿಯಿಂದಾಗಿ ಪಿರಮಿಡ್ನಲ್ಲಿ ಧ್ಯಾನ ಮಾಡುವವರೆಲ್ಲರ ಕಾಯಿಲೆಗಳೆಲ್ಲ ದೂರವಾಗುತ್ತವೆ. ರೋಗ ಪ್ರತಿರೋಧಕ ಶಕ್ತಿಯಲ್ಲಿ ಅತ್ಯಧಿಕ ವೃದ್ಧಿಯಾಗುತ್ತದೆ. ಸಾಧಾರಣ ನೆಗಡಿ, ತಲೆನೋವಿನಿಂದ ಹಿಡಿದು BP, ಸಕ್ಕರೆ ಕಾಯಿಲೆ, ಸಂಧಿವಾತ, ಸ್ಥೂಲಕಾಯ ಸಮಸ್ಯೆ ಮುಂತಾದ ಅನೇಕ ರೋಗಗಳು ನಿರ್ಮೂಲನಗೊಳ್ಳುತ್ತವೆ. ಯಾರು ಬೇಕಾದರೂ ಪ್ರಯೋಗ ಮಾಡಿ ನೋಡಬಹುದು. ಪಿರಮಿಡ್ ಶಕ್ತಿಯಿಂದ ಆಪೂರಿತವಾದ ನೀರನ್ನು ಕುಡಿಯುವುದರಿಂದಲೇ ಎಷ್ಟೋ ರೀತಿಯ ಕಾಯಿಲೆಗಳಿಂದ ಮುಕ್ತರಾಗಬಹುದು. ಶರೀರದಾಚೆಯ ಅನುಭವ. ಪಿರಮಿಡ್ನಲ್ಲಿ ಧ್ಯಾನ ಮಾಡುವುದರಿಂದ ಬಹುಬೇಗ ಭೌತಿಕ ಶರೀರದಿಂದ ಅತೀತವಾದ ಸೂಕ್ಷ್ಮ ಶರೀರದ ಅನುಭವವಾಗುತ್ತದೆ. ಭೂಲೋಕವೊಂದನ್ನೇ ನಿಜ ಎಂದು ಭಾವಿಸಿದ ಸೀಮಿತ ಚೌಕಟ್ಟಿನ ಮನುಷ್ಯ ಸೂಕ್ಷ್ಮ ಲೋಕಗಳ ಅನಂತತೆಯ ಅನುಭವಗಳಿಂದ ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮಾ ಬ್ರಹ್ಮ ಸ್ಥಿತಿಯ ಅನುಭೂತಿಯಿಂದ ದೈವತ್ವದ ಅರಿವು ಹೊಂದಿ ಶರೀರದಲ್ಲಿಯ ಅಶರೀರಿ, ದೇಹದಲ್ಲಿಯ ದೇಹಿ ತಾನಾಗಿರುವುದನ್ನು ಪ್ರಾಯೋಗಿಕವಾಗಿ ಅನುಭವಿಸುತ್ತಾನೆ. ಧ್ಯಾನಕ್ಕಾಗಿ ಪಿರಮಿಡ್ಗಳನ್ನು ಉಪಯೋಗಿಸುವುದರಿಂದ ಬಹುಬೇಗ ಈ ಅನುಭವಗಳಾಗುತ್ತವೆ. ಇತರ ಲೋಕಗಳ ಜ್ಞಾನದಿಂದ ನಮ್ಮ ಚೈತನ್ಯವು ವಿಸ್ತಾರಗೊಳ್ಳುತ್ತದೆ, ಅಂತರ್ಜ್ಞಾನವು ಆಳವಾಗುತ್ತದೆ. ಕನಸುಗಳು ಕೂಡ ಸೂಕ್ಷ್ಮ ಶರೀರದ ಯಾತ್ರೆಗಳೇ ಆಗಿರುವುದನ್ನು ಆಗ ಅನುಭವಪೂರ್ವಕವಾಗಿ ಅರಿತುಕೊಳ್ಳುತ್ತೇವೆ. ಕನಸುಗಳ ಕುರಿತು ಸ್ಪಷ್ಟತೆ ಹೊಂದುತ್ತೇವೆ. ಅವುಗಳ ಸಂದೇಶಗಳನ್ನು ಗ್ರಹಿಸಲು ಸಮರ್ಥರಾಗುತ್ತೇವೆ. ಪಿರಮಿಡ್ ಭೌತಿಕ ದೇಹದೊಂದಿಗೆ ಸೂಕ್ಷ್ಮ ಶರೀರದ 7 ಚಕ್ರಗಳ ಮೇಲೆ ಪರಿಣಾಮ ಬೀರುವುದರಿಂದ ಕುಂಡಲಿನಿ ಶಕ್ತಿಯು ಜಾಗೃತಗೊಳ್ಳುತ್ತದೆ. ತತ್ಫಲವಾಗಿ ಆರನೆಯ ಚಕ್ರದ ಸ್ಥಾನದಲ್ಲಿರುವ ತೃತೀಯ ನೇತ್ರವು ಕ್ರಿಯಾಶೀಲಗೊಳ್ಳುತ್ತದೆ. ದಿವ್ಯ ದರ್ಶನ ಆರಂಭಗೊಳ್ಳುತ್ತದೆ. ಮಾಸ್ಟರ್ಸ್, ಎಷ್ಟು ಅತ್ಯದ್ಭುತವಾಗಿ ಪಿರಮಿಡ್ ಯುಗ ಪುಸ್ತಕದಲ್ಲಿ ಇಷ್ಟೆಲ್ಲ ಸ್ವಾರಸ್ಯಕರ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಮಾಸ್ಟರ್ಸ್. ಇನ್ನು ಪಿರಮಿಡ್ ಧ್ಯಾನದ ಲಾಭಗಳನ್ನು ನಾವು ಮುಂದಿನ ಎಪಿಸೋಡ್ನಲ್ಲಿ ಮುಂದುವರಿಸೋಣ. ಧನ್ಯವಾದಗಳು ಮಾಸ್ಟರ್ಸ್. ನಾನು ನಿಖಿತಾ, ಶ್ರೀ ವೀರಭದ್ರೇಶ್ವರ ಪಿರಮಿಡ್ ಧ್ಯಾನ ಮಂದಿರ, ಗುಬ್ಬಿ, ತುಮಕೂರು ಜಿಲ್ಲೆ.